ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಬಾಳೆಹಣ್ಣು ಮೇಲೆ ಕಪ್ಪು ಕಪ್ಪು ಕಲೆ ಇರುತ್ತಲ್ಲ, ಅಂತಹ ಬಾಳೆಹಣ್ಣನ್ನ ತಿನ್ಬೇಕಾ ತಿನ್ಬಾರ್ದಾ? ಸಿಪ್ಪೆ ಮೇಲೆ ಕಪ್ಪಾಗಿರುವಂತಹ ಬಾಳೆಹಣ್ಣನ್ನ ತಿಂದ್ರೆ ಆರೋಗ್ಯದಲ್ಲಿ ಏನಾದ್ರೂ ಸಮಸ್ಯೆ ಆಗುತ್ತಾ? ಬಾಳೆಹಣ್ಣಿನ ಸಿಪ್ಪೆ ಈ ರೀತಿ ಕಪ್ಪಾಗುವುದಕ್ಕೆ ಕಾರಣ ಏನಿರ್ಬೋದು ಅನ್ನೋದು ಸಾಮಾನ್ಯವಾಗಿ ಹೇಳುವಂತಹ ಪ್ರಶ್ನೆಗಳು. ಈ ಬಗ್ಗೆ ಡಾಕ್ಟರ್ಸ್ ಏನ್ ಹೇಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ನಿಮ್ಮೆಲ್ಲರಿಗೂ ಕೂಡ ಉಪಯುಕ್ತವಾಗುವಂತಹ ವಿಡಿಯೋ. ಹಾಗಾಗಿ ಕಂಪ್ಲೀಟ್ ಆಗಿ ಈ ವಿಡಿಯೋವನ್ನ ನೋಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದ್ರೆ ಶೇರ್ ಮಾಡಿ, ಬೇರೆಯವರಿಗೂ ಕೂಡ ಇದು ಉಪಯೋಗಕ್ಕೆ ಬರಲಿ ಅನ್ನೋ ದೃಷ್ಟಿಯಿಂದ. ವೀಕ್ಷಕರೇ, ಬಾಳೆಹಣ್ಣಿನ ಸಿಪ್ಪೆ ಮೇಲೆ ಕಪ್ಪು ಕಪ್ಪು ಆಗಿದ್ರೆ ಅದನ್ನ ತಿನ್ಬಾರ್ದು, ಇದು ಸತ್ಯನಾ? ಬಾಳೆಹಣ್ಣು ಮೇಲೆ ಕಪ್ ಕಪ್ ಮಾರ್ಕ್ ಇದ್ರೆ ಅದು ಹಾಳಾಗಿರುವಂತಹ ಬಾಳೆಹಣ್ಣಲ್ಲ. ಎಥಿಲಿನ್ ಉತ್ಪಾದನೆಯಿಂದ ಈ ರೀತಿ ಕಪ್ಪು ಚುಕ್ಕೆಗಳು ಆಗುತ್ತೆ. ಈ TNF cancer ವಿರುದ್ಧ ಹೋರಾಡುತ್ತೆ. ಇದು ಕ್ಯಾನ್ಸರ್ ಕೋಶಗಳ ವಿರುದ್ಧ ಹೋರಾಡುತ್ತೆ, ಕ್ಯಾನ್ಸರ್ ಅಪಾಯವನ್ನ ತಡೆಗಟ್ಟುತ್ತೆ. ಈ ರೀತಿ ತುಂಬಾ ಕಪ್ಪಾಗಿದ್ರೆ ಬಾಳೆಹಣ್ಣು ನೋಡೋದಕ್ಕೆ ಚೆನ್ನಾಗನ್ಸಲ್ಲ, ಆದ್ರೆ ತುಂಬಾ ಟೇಸ್ಟಿ ಆಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೂ ಒಳ್ಳೇದು. ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ. ಹೈ ಬಿಪಿಯಿಂದ ಒದ್ದಾಡ್ತಾ ಇರೋರಿಗೆ ಇದು ಒಳ್ಳೇದು. ಹೃದಯದ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಇನ್ನು ನಿಮ್ಗೆ ಅಸಿಡಿಟಿ ಏನಾದ್ರೂ ಇದ್ರೆ ಅದಕ್ಕೂ ಕೂಡ ಒಳ್ಳೇದು. ಜೊತೆಗೆ ಇಂತಹ ಬಾಳೆಹಣ್ಣಿನಲ್ಲಿ ಪೊಟ್ಯಾಷಿಯಂ ಅಂಶ ಸಮೃದ್ಧವಾಗಿರುತ್ತೆ. ಇದು ಕೊಲೆಸ್ಟ್ರಾಲ್ ಮಟ್ಟವನ್ನ ನಿಯಂತ್ರಣದಲ್ಲಿಡುತ್ತೆ. ಕೊಲೆಸ್ಟ್ರಾಲ್ ಎಷ್ಟು ಡೇಂಜರಸ್ ಅನ್ನೋದು ನಿಮ್ಗೆಲ್ಲರಿಗೂ ಕೂಡ ಗೊತ್ತು. ಹೀಗಾಗಿ ಈ ಬಾಳೆಹಣ್ಣು ಕೊಲೆಸ್ಟ್ರಾಲ್ ಮಟ್ಟವನ್ನ ನಿಯಂತ್ರಣದಲ್ಲಿ ಇಡುತ್ತೆ. ಇದರಿಂದ ನಿಮ್ಮ ಹೃದಯ ಕೂಡ ಆರೋಗ್ಯವಾಗಿರುತ್ತೆ. ಹೊಟ್ಟೆ ಉರಿ, ಎದೆ ಉರಿಯನ್ನ ಕೂಡ ತಡೆಯುತ್ತೆ. ಹಾಗಾದ್ರೆ ಈ ರೀತಿ ಕಪ್ಪಾಗಿರುವಂತಹ ಬಾಳೆಹಣ್ಣನ್ನ ಮಧುಮೇಹ ರೋಗಿಗಳು ತಿನ್ಬೋದಾ? ಅಂದ್ರೆ ಸಕ್ಕರೆ ಕಾಯಿಲೆ ಇರೋರು ತಿನ್ಬೋದಾ ಅನ್ನೋದು. ಸಕ್ಕರೆ ಕಾಯಿಲೆ ಇರೋರು ಈ ರೀತಿ ಮಾಗಿದ ಹಣ್ಣುಗಳನ್ನ, ಅಂದ್ರೆ ತುಂಬಾ ಹಣ್ಣಾಗಿರುವ ಬಾಳೆಹಣ್ಣನ್ನ ತಿನ್ಬಾರ್ದು. ಇದರಲ್ಲಿ ಪಿಷ್ಟ ಅನ್ನೋ ಅಂಶ ಇರುತ್ತೆ. ಇದು ರಕ್ತದಲ್ಲಿನ ಸಕ್ಕರೆಯ ಅಂಶವನ್ನ ಹೆಚ್ಚು ಮಾಡುತ್ತೆ. ಹೀಗಾಗಿ ಇದನ್ನ ತಿನ್ಬಾರ್ದು ಅಂತ ಹೇಳಿ ತಜ್ಞರು ಹೇಳ್ತಾರೆ. ಹೀಗಾಗಿ ಸಕ್ಕರೆ ಕಾಯಿಲೆ ಇರೋರು ಯಾವುದೇ ಕಾರಣಕ್ಕೂ ಇಂತಹ ಬಾಳೆಹಣ್ಣನ್ನ ತಿನ್ನೋದಕ್ಕೆ ಹೋಗ್ಬೇಡಿ. ಬೇಕಾದ್ರೆ ನಿಮ್ಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕು ಅಂತಂದ್ರೆ ನೀವು ಡಾಕ್ಟರ್ ಹತ್ರ ಟೆಸ್ಟ್ಗೆ ಅಂತ ಹೋಗ್ತಿರಲ್ಲ, ಆಗ ಒಂದ್ಸಾರಿ ಡಾಕ್ಟರ್ ಅನ್ನೇ ಕೇಳಿ. ಇಷ್ಟೇ ಅಲ್ಲ ವೀಕ್ಷಕರೇ, ಕಪ್ಪು ಕಲೆಗಳಿರುವಂತಹ ಬಾಳೆಹಣ್ಣುಗಳನ್ನ ತಿನ್ನೋದ್ರಿಂದ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ, ರಕ್ತಹೀನತೆ ನಿವಾರಣೆ ಆಗುತ್ತೆ, ಮೂಡ್ ಸ್ವಿಂಗ್ ಇದು ತುಂಬಾನೇ ಇಂಪಾರ್ಟೆಂಟ್. ಆಫೀಸ್ಗೆ ಈಗಿನ ಆಫೀಸ್ಗಳಲ್ಲಿ ಎಂತ ಟೆನ್ಷನ್ ಇರುತ್ತೆ, ಎಂತ ಒತ್ತಡ ಇರುತ್ತೆ, ಎಂತ ಸ್ಟ್ರೆಸ್ ಇರುತ್ತೆ ಅಂತಂದ್ರೆ ಇದರಿಂದ ಮೂಡ್ ಸ್ವಿಂಗ್ ಉಂಟಾಗತ್ತೆ. ಮೂಡ್ ಸ್ವಿಂಗ್ ಸಮಸ್ಯೆಯನ್ನ ಕೂಡ ಕಡಿಮೆ ಮಾಡುತ್ತೆ. ಬಾಳೆಹಣ್ಣಿನ ಮೇಲೆ ಈ ರೀತಿ ಕಪ್ಪು ಚುಕ್ಕೆ ಬಂದ್ರೆ ಹಣ್ಣು ಹಾಳಾಗಿದೆ, ಕೊಳ್ತು ಹೋಗಿದೆ ಅಂತ ಕೆಲವರು ಅಂದ್ಕೊಳ್ತಾರೆ, ಅದನ್ನ ತಿನ್ನೋದಕ್ಕೆ ಹೋಗೋದಿಲ್ಲ, ಎಸಿತಾರೆ. ಆದ್ರೆ ಅದು ಕೊಳ್ತಿರೋದಲ್ಲ, ಮಾಗಿರತ್ತೆ ಅಷ್ಟೇ. ಮಾಗಿರತ್ತೆ ಅಂತ ಅಂದ್ರೆ ತುಂಬಾನೇ ಹಣ್ಣಾಗಿರುವಂತಹ ಬಾಳೆಹಣ್ಣು. ಯಾವಾಗ ಬಾಳೆಹಣ್ಣು ವಾಸನೆ ಬರೋದಕ್ಕೆ ಶುರುವಾಗುತ್ತೋ ಆಗ ಅದು ಹಾಳಾಗಿದೆ ಅಂತ ಅರ್ಥ. ಈಗ ನಿಮಗೆ ಗೊತ್ತಾಯ್ತಲ್ಲ, ಕಪ್ಪು ಕಪ್ಪು ಚುಕ್ಕೆ ಇರೋ ಬಾಳೆಹಣ್ಣು ಹಾಳಾಗಿರೋದಲ್ಲ, ತುಂಬಾನೇ ಹಣ್ಣಾಗಿರತ್ತೆ ಅಷ್ಟೇ. ಹೀಗಾಗಿ ಈ ರೀತಿ ಕಪ್ಪು ಚುಕ್ಕೆ ಇರುವಂತಹ ಬಾಳೆಹಣ್ಣನ್ನ ಯಾವುದೇ ಕಾರಣಕ್ಕೂ ಡಸ್ಟ್ಬಿನ್ಗೆ ಹಾಕುವುದಕ್ಕೆ ಹೋಗ್ಬೇಡಿ, ಬದಲಿಗೆ ಅದನ್ನ ತಿನ್ನಿ. ಯಾಕೆ ಅಂದ್ರೆ ಅದರಿಂದ health ಬೆನಿಫಿಟ್ಸ್ ತುಂಬಾನೇ ಇದೆ. ಏನ್ health ಬೆನಿಫಿಟ್ಸ್ ಇದೆ ಅಂತ ಹೇಳಿ ನಾನು ಈಗಾಗಲೇ ತಿಳಿಸ್ಕೊಟ್ಟೆ ನಿಮ್ಗೆ. ಇದ್ರ ಬಗ್ಗೆ ಇನ್ನೂ ಕೂಡ ನಿಮ್ಗೆ ಡೌಟ್ಸ್ ಇದ್ರೆ ನೀವು ನಿಮ್ಮ ಡಾಕ್ಟರನ್ನ ಭೇಟಿಯಾದಾಗ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬಹುದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಈ ವಿಡಿಯೋದಿಂದ ನಿಮ್ಗೆ ಏನಾದ್ರೂ ಉಪಯೋಗ ಆಗ್ತಾ ಇದೆ, ಉಪಯೋಗ ಆಗತ್ತೆ ಅಂತ ಅಂದ್ರೆ ನೀವು ಈ ವಿಡಿಯೋವನ್ನ ಶೇರ್ ಮಾಡಿ, ನಿಮ್ಮಿಂದ ಬೇರೆಯವರಿಗೂ ಕೂಡ ಉಪಯೋಗ ಆಗ್ಲಿ. ಇದನ್ನ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡ್ತಾ ಇರುವಂತಹ ವಿಡಿಯೋ. ನಮಸ್ಕಾರ ವೀಕ್ಷಕರೇ.